ಇಪ್ಪತ್ತೈದು ವರ್ಷಗಳ ಜರ್ನಿ ನಿಮ್ಮದು. ಸಾಕಷ್ಟು ಏ ಏರು ಇರುತ್ತೆ, ಬೀಳು ಇರುತ್ತೆ, ಎಲ್ಲವನ್ನ ಅನುಭವಿಸಿದ್ದೀರಾ. ಹಲವಾರು ಸ್ಟಾರ್ ನಟರಿಗೆ ಕೊರಿಯೋಗ್ರಾಫ್ ಮಾಡಿದ್ದೀರಾ. ಈಗಲೂ ಕೂಡ ನಿಮ್ಮ ಕೊರಿಯೋಗ್ರಾಫಲ್ಲಿ ಬರುವಂತಹ ಹಾಡುಗಳು ಕೂಡ ರಿಲೀಸ್ಗೆ ರೆಡಿ ಇದೆ. ದೊಡ್ಡ ಮಾರ್ಟಿನ್ ಆಗಿರ್ಬೋದು, ಹೀಗೆ ಹಲವಾರು ಸಿನಿಮಾಗಳಿದ್ದಾವೆ. ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಸಾಕಷ್ಟು ಕೊಡುಗೆಗಳನ್ನು ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಮೊದಲ ರಿಯಾಕ್ಷನ್ ನಿಮ್ಮದು.
ಬಟ್ ತುಂಬ ಖುಷಿ ಆಗುತ್ತೆ. ಇಪ್ಪತ್ತೈದು ವರ್ಷವೂ ನಾವು ಸಕ್ಸಸ್ಫುಲ್ಲಾಗಿ ಬಂದಿದ್ದೀವಲ್ಲ ಈ ಜರ್ನಿ ಅಂದರೆ ತುಂಬ ಸಕ್ಸಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಅಂದರೆ ಒಂದು ಒಬ್ಬ ಡ್ಯಾನ್ಸ್ ಮಾಸ್ಟ್ರಿಗೆ ಒಂದು ಹತ್ತು ವರ್ಷ, ಐದು ವರ್ಷ, ಮಿನಿಮಮ್ ಒಂದು ಹದಿನೈದು ವರ್ಷವರೆಗೂ ವರ್ಕ್ ಮಾಡ್ಬೋದು. ಬಟ್ ನಾವು ಅಸಿಸ್ಟೆಂಟಾಗಿಂದ ಹಿಡಿದು ಇವತ್ತುವರೆಗೂ ಇಂಡಸ್ಟ್ರಿಯಲ್ಲಿ ಇನ್ನೂ ಚಾಲ್ತಿಯಲ್ಲಿ ಇದೀವಲ್ಲ, ಇನ್ನೂ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕೆಲಸ ಮಾಡ್ತಿದ್ದಲ್ಲ, ಒಂದು ಖುಷಿ ಬರ್ತಾ ಇದೆ. ಅಂದರೆ ಅದೊಂದು ಹೆಮ್ಮೆ ವಿಷಯ. ಯಾಕಂದರೆ ನಾವು ಇನ್ನೂ ಅಪ್ಡೇಟ್ ಆಗ್ತಾ ಇರೋ ಜೊತೆಗೆ ಈಗಿನ ಟ್ರೆಂಡಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಟ್ಕೊಂಡು ಬರ್ತಾ ಇದೀವಲ್ಲ ಅನ್ನೋದೇ ಒಂದು ಖುಷಿ ವಿಷಯ ನಮಗೆ. ಅಲ್ಲ, ಈಗ ಏನಾಗೋಗಿದೆ ಅಂದರೆ ಅದಕ್ಕೆ ನಾವು ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ಒಂದೊಂದು ಸರಿ ನಾವು ಪರದೆ ಮೇಲೆ ಬಂದುಬಿಡ್ತಾ ಇದ್ದೀವಿ. ಆದರೆ ಈ ಒಳ್ಳೊಳ್ಳೆ ಸಾಂಗ್ಸ್ಗಳು ಹಿಟ್ಟಾದಾಗ ಏನಾಗುತ್ತೆ ನಮ್ಗೆ ಗೊತ್ತಾಗುತ್ತೆ, ಕೆಲವು ಅಂದರೆ ಗೊತ್ತಾಗತ್ತಲ್ವ, ಅವಾಗ ನಾವು ಸ್ಕ್ರೀನಲ್ಲಿ ಬಂದ್ಬಿಡ್ತಾ ಇದ್ವಿ, ಅವಾಗ ಗೊತ್ತಾಗ್ಬಿಡ್ತಾಯಿತ್ತು, ಓ ಇವರೇ ಮಾಸ್ಟ್ರು, ಇವರೇ ಇದರಲ್ಲಿ. ನೀವು ಪೊಗರುಲ್ ಹಾಗೆ ನೋಡ್ಬೋದು ನೀವು, ನಾವು ಒಂದು ಶಾರ್ಟಲ್ಲಿ ಬಂದಿರ್ತೀವಿ, ನಾವು ಇದರಲ್ಲಿ ಆ ಥರ ಅಧ್ಯಕ್ಷದಲ್ಲಿ ಒಂದು ಬಂದಿರ್ತೀವಿ, ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಬಂದಿರ್ತೀವಿ, ಈ ಕನ ಕನಕದಲ್ಲಿ ಎಣ್ಣೆ ನಮ್ಮದು ಊಟ ನಮ್ಮದು, ಈ ಥರ ಸಾಂಗ್ಸ್ಗಳಲ್ಲಿ ನಾವು ಒಂದೊಂದು ಒಂದೊಂದು ಶಾರ್ಟ್ಸಲ್ಲಿ ಹಂಗೆ ಬಂದು ಹೋಗ್ಬಿಟ್ಟಿರ್ತೀವಿ ನಾವು ಅದರಲ್ಲಿ. ಬಟ್ ಈಗೀಗ ಕೊರಿಯೋಗ್ರಾಫರ್ಸ್ಗಳು ತೆರೆ ಮುಂದೆನೂ ಕಾಣೋಕ್ಕೆ ಸ್ಟಾರ್ಟ್ ಮಾ ಕಾಣ್ತಾ ಇದ್ದಾರೆ ಎಲ್ಲ. ಮೊದಲೆಲ್ಲ ಗೊತ್ತಾಗ್ತಾಯಿರಲಿಲ್ಲ. ನಾನು ಮಾ ತುಂಬ ಹೇಳೋದ್ಬೇಕಂದ್ರೆ ಹಳೇದೆಲ್ಲ ಮಾಡಬೇಕಂದ್ರೆ ಗೊತ್ತೇ ಆಗ್ತಾ ಇರಲಿಲ್ಲ ಯಾರು ಕೊರಿಯೋಗ್ರಾಫ್ ಮಾಡಿದ್ದು, ಯಾರದು ಅಷ್ಟೊಂದು. ಅವಾಗ ಮೀಡಿಯಾನೂ ಅಷ್ಟೊಂದು ನಮಗೆ, ಅಂದರೆ ಮೀಡಿಯಾದವರು ಚಾನಲ್ಸ್ ಅವ್ರು ಬಂದು ನಮಗೆ ಇಂಟರ್ವ್ಯೂ ಮಾಡಿದಾಗಲೇ ಗೊತ್ತಾಗ್ತಾ ಇದ್ದಿದ್ದು ಇವರೇ ಕೊರಿಯೋಗ್ರಾಫರ್ಸ್ ಅಂತ ನಮ್ಗೆ ಇಂಟರ್ ಇಂಟರ್ವ್ಯೂಗಳು ಮಾಡೋರು. ಅದಿಲ್ಲದೆ ಅದು ಗೊತ್ತಾಗ್ತಾ ಇರಲಿಲ್ಲ ನಮಗೆ. ಈಗ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಬೆಟರ್ ಆಗಿದೆ ಈಗ ಸ್ವಲ್ಪ ನೋಡೋದಕ್ಕೆ ಹೋದರೆ. ಏನಿಲ್ಲ ಮೇಡಮ್, ನಮ್ಮ ಮನೇಲಿ ಗುಣ ಅದು, ನಮ್ಮ ತಂದೆ ತಾಯಿ, ನಮ್ಮ ತಾಯಿ ನಮಗೆ ಆ ಥರ ಹೇಳ್ಕೊಟ್ಟಿದ್ದಾರೆ ಅವಾಗಿಂದ ಚಿಕ್ಕ ವಯಸ್ಸಿಂದನೂ. ಕೆಲವರು ನೋಡಿ ಕ ಅಂದರೆ ನಮ್ದು ಏನೇ ನಮ್ಮದು ಎಷ್ಟೇ ಇರಲಿ ಸ್ವಲ್ಪ ತಾಳ್ಮೆಯಿಂದ ಇದ್ಬಿಟ್ರೆ ನಾವು ಗೆದ್ಕೋಬೋದು, ನಾವು ಗೆಲ್ಬೋದು. ನಾವು ಅದು ಅಂಥದ್ರಲ್ಲೂ ನಾವು ಕೆಲವೆಲ್ಲ ಸಣ್ಣ ಪುಟ್ಟ ತಪ್ಪು ಮಾಡಿದಾಗಲೂ ನಮ್ಮನ್ನ ದೂರ ಇಟ್ಟಿದ್ದಾರೆಲ್ಲ ಮಾಡಿದ್ದಾರೆ. ಅದನ್ನು ಅದಕ್ಕೆ ಅಷ್ಟಕ್ಕೆ ಹಿಂಗಿದೆ, ನಾವೇನಾದ್ರು ಇನ್ನೂ ಸ್ವಲ್ಪ ಜೋರಾಗೆಲ್ಲ ಇದ್ಬಿಟ್ರೆ ಕಷ್ಟ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.